ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಇದನ್ನೆಲ್ಲ ಗ್ರಹಿಸಿದ ಇಂದ್ರ ಸ್ವತಃ ತಾನೇ ಗದೆಯೊಂದಿಗೆ ಇಳಿದು ಬಂದ. ಇದರಿಂದ ಉತ್ತೇಜಿತರಾದ ಅವನ ಅನುಯಾಯಿಗಳು ಅರ್ಜುನ ಮತ್ತು ಕೃಷ್ಣರತ್ತ ನುಗ್ಗಿ ಬಂದರು. ಆದರೆ ಮಿತ್ರರ ಉಗ್ರ ಪ್ರತಿಕ್ರಿಯೆ ಎದುರಿಸಲಾಗದೆ ಓಡಿಹೋದರು. ಇಂದ್ರ ಶಿಲಾವರ್ಷ ಕರೆದ. ಅರ್ಜುನ ಒಂದೊಂದು ಶಿಲೆಯನ್ನು ವಾಯು ಮಧ್ಯದಲ್ಲೇ ಸ್ತಂಭನಗೊಳಿಸಿದ. ಮಗನ ಶಕ್ತಿ ಪರಾಕ್ರಮಗಳು ಇಂದ್ರನ ಹೃದಯದಲ್ಲಿ ಆನಂದದ ಬುಗ್ಗೆಯನ್ನುಕ್ಕಿಸಿದವು. ಅನಂತರ ಇಂದ್ರ ಪರ್ವತ ಶಿಖರವೊಂದನ್ನು ಅರ್ಜುನನ ಮೇಲೆ ಪ್ರಯೋಗಿಸಿದ. ಅರ್ಜುನ ತನ್ನ ಬಾಣಗಳಿಂದ ಅದನ್ನು ನುಚ್ಚು ನೂರು ಮಾಡಿದ. ಆಗ ಆಕಾಶವಾಣಿ ಮೊಳಗಿತು. ಇಂದ್ರ, ನಿನ್ನ ಮಿತ್ರ ಸರ್ಪರಾಜ ತಕ್ಷಕ ಈ ಅರಣ್ಯದಲ್ಲಿಲ್ಲ. ಬೆಂಕಿ ಹೊತ್ತಿಕೊಳ್ಳುವ ಮೊದಲೇ ಅವನು ಅರಣ್ಯ ತ್ಯಜಿಸಿ ಹೋಗಿದ್ದಾನೆ. ಕೃಷ್ಣ ಅರ್ಜುನರನ್ನು ಸೋಲಿಸುವುದು ನಿನ್ನಿಂದಾಗದು. ಅವರು ನಾರಾಯಣ ಮತ್ತು ನರರು. ನಿರ್ಗಮಿಸುವುದು ನಿನಗೆ ವಿವೇಕದ ಮಾರ್ಗವಾದೀತು. ಇಂದ್ರ ಈ ಬುದ್ಧಿಮಾತುಗಳಿಗೆ ಕಿವಿಗೊಟ್ಟು ಅಲ್ಲಿಂದ ನಿರ್ಗಮಿಸಿದ. ತಮ್ಮ ಪ್ರಭುವು ನಿರ್ಗಮಿಸುತ್ತಿರುವುದನ್ನು ಕಂಡು ಉಳಿದ ದೇವತೆಗಳು ಅವನನ್ನು ಹಿಂಬಾಲಿಸಿದರು. ಇನ್ನು ಜೀವಂತ ಉಳಿದಿದ್ದ ಪಶು ಪಕ್ಷಿ ಪ್ರಾಣಿಗಳನ್ನು ಅಗ್ನಿ ನುಂಗಿ ನೀರು ಕುಡಿದ. ಅಗ್ನಿಯ ಜ್ವಾಲೆಗಳು ನಭೋಮಂಡಲವನ್ನು ಭೇದಿಸಿದವು. ಅಗ್ನಿಗೆ ಅಪರಿಮಿತ ಆನಂದವಾಗಿತ್ತು. ಆಗಷ್ಟೇ ಕೃಷ್ಣ ತಕ್ಷಕನ ಅರಮನೆಯಿಂದ ಓಡಿ ಹೋಗುತ್ತಿದ್ದ ರಾಕ್ಷಸ ಮಯನನ್ನು ಕಂಡ. ಅಗ್ನಿಯು ಮಾನವಾಕೃತಿ ತಾಳಿದ. ಮಯನನ್ನು ತಡೆಯುವಂತೆ ಕೃಷ್ಣನನ್ನು ಪ್ರಾರ್ಥಿಸಿದ. ಕೃಷ್ಣ ಮಯನ ಹತ್ಯೆಗಾಗಿ ಚಕ್ರವನ್ನು ಎತ್ತಿದ. ಮಯ ಆರ್ತನಾದದಿಂದ ತನ್ನನ್ನು ರಕ್ಷಿಸುವಂತೆ ಅರ್ಜುನನ ಮೊರೆ ಹೋದ. ಅಸಹಾಯಕರ ಮೊರೆಗೆ ಸದಾ ಸ್ಪಂದಿಸುತ್ತಿದ್ದ ಅರ್ಜುನ ಮಯನಿಗೆ ರಕ್ಷಣೆಯ ಭರವಸೆಯಿತ್ತ. ಹೀಗೆ ಕೃಷ್ಣಾರ್ಜುನರು ಮಯನನ್ನು ಕ್ಷಮಿಸಿದರು. ಅಸುರರ ವಾಸ್ತುಶಿಲ್ಪಿಯಾದ ಮಯ ಅಲ್ಲಿಂದ ಪಾರಾದ. ಅಗ್ನಿಯ ವಿಜೃಂಭಣೆ ಹೀಗೆ ಪರ್ಯವಸಾನಗೊಂಡಿತು. ಪರಮ ತೃಪ್ತಿಯಿಂದ ತೇಗಿದ ಅಗ್ನಿ ಕೃಷ್ಣ ಮತ್ತು ಅರ್ಜುನರ ಮುಂದೆ ಬಂದು ನಿಂತ. ಕೃಷ್ಣಾರ್ಜುನರ ಶೌರ್ಯ ಪರಾಕ್ರಮಗಳನ್ನು ಕಂಡು ಸಂತೋಷಪಟ್ಟಿದ್ದ ಇಂದ್ರನೂ ಪ್ರತ್ಯಕ್ಷನಾದ. ಏನು ವರ ಬೇಕೋ ಕೇಳಿ ಎಂದು ಕೃಷ್ಣ ಅರ್ಜುನರಿಗೆ ಹೇಳಿದ. ಅರ್ಜುನ ಪ್ರಬಲವಾದ ಅಸ್ತ್ರಗಳೆಲ್ಲವೂ ನನ್ನ ಕೈವಶವಾಗಬೇಕೆಂಬ ವರವನ್ನು ಕೇಳಿದ. ಇಂದ್ರ ನುಡಿದ.
ಅರ್ಜುನ, ಭಗವಾನ್ ಶಿವ ನಿನ್ನಲ್ಲಿ ಸಂತುಷ್ಟನಾದಾಗ ನಾನು ನಿನ್ನ ಪ್ರಾರ್ಥನೆಯನ್ನು ಈಡೇರಿಸುವೆ. ಕಾಲ ಪಕ್ವವಾದಾಗ ನಾನೇ ನಿನ್ನಲ್ಲಿಗೆ ಬರುವೆ. ಅರ್ಜುನನೊಡನೆ ತನ್ನ ಸಖ್ಯ ಶಾಶ್ವತವಾಗಿರಲಿ ಎಂದು ಕೃಷ್ಣ ಬೇಡಿಕೊಂಡ. ಇಂದ್ರ ಅನುಗ್ರಹಿಸಿದ. ಅಗ್ನಿ ಮಿತ್ರರಿಗೆ ಕೃತಜ್ಞತಾಪೂರ್ವಕ ಆಶೀರ್ವಾದ ಮಾಡಿ ಮಾಯವಾದ. ಧನ್ಯವಾದಗಳು. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮಹಾಭಾರತ ಮುಂದುವರಿಯಲಿದೆ. ಧನ್ಯವಾದಗಳು.